ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪುರುಷರು ಇಟ್ಕೊಳ್ಳೋದು ಸಾಮಾನ್ಯ ಕಡಿಮೆ. ಎಲ್ಲದರಲ್ಲೂ ಮಹಿಳೆಯರೇ. ಒಂದು ಮನೇನ ನೀಟಾಗಿ ಇಟ್ಕೊಳ್ಳೋದ್ರಿಂದ ಹಿಡಿದು, ಮಕ್ಕಳನ್ನ ಲಾಲನೆ ಪಾಲನೆ ಮಾಡೋದ್ರಿಂದ ಹಿಡಿದು, ಒಂದು ಪೂಜೆ ಪುನಸ್ಕಾರ ಎಲ್ಲದರಲ್ಲೂ ಮಹಿಳೆಯರ ಪಾತ್ರನೇ ಇಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಮನೆಯನ್ನ ಸ್ವಚ್ಛವಾಗಿಟ್ರೆ, ನಾವೀಗ ದಿನ ಬೆಳಗಾಯ್ತು, ಈಗ ಪ್ರೋಗ್ರಾಮಿಗೆ ಬನ್ನಿ ಅಂತ ಕರೆದ್ರು.
ಹಂಗೆ ಹೇಳ್ಕೊಳ್ಳಿ ಮೇಡಮ್.
ಇಟ್ಕೊಳ್ಳಿ.
ಇದು ಇದಕ್ಕೆ ಒಂದ್ ವಾರ
ನೋಡಿ ಎಷ್ಟೊಂದು
ಇವಾಗ ನಿಂತ ನೀರಲ್ಲಿ ಈ ತರ ಬೆಳೆಯುತ್ತೆ ಎಲ್ಲ.
ಪ್ರತಿಯೊಂದು ಕ್ಲೀನ್ ಆಗಿರ್ಬೇಕು ಅಂತೇಳಿ ತುಂಬಾ ಪ್ರಯತ್ನ ಪಡ್ತಾವ್ರೆ. ಯಾಕಂದ್ರೆ ಇದು ಬಹಳ ಮಾದರಿ ಗ್ರಾಮ, ಸಿ ಎಂ ಕ್ಷೇತ್ರ. ಬಟ್ ನಾವು ಬಹಳ ಕಾಳಜಿಯಿಂದ ನೋಡ್ಬೇಕು, ಹೇಳ್ಬೇಕು ನಿಮ್ಗೆ. ಅದನ್ನ ನಾವು ಎಷ್ಟು ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಕಲಿಬೇಕು. ಅದನ್ನ ನಾವು ಹೇಳ್ದನ್ನ ಗಮನಿಸ್ಬೇಕು, ಮತ್ತೆ ನಾಲ್ಕು ಮನೆಗೆ ಹೇಳ್ಬೇಕು. ನಾವು ಹೇಳಿದಾಗ ನೀವು ಅದನ್ನ ಕಾಪಾಡಕ್ಕೆ ಸಾಧ್ಯ. ಡಾಕ್ಟರ್ ಬಂದು ಕಾಪಾಡ್ತಾರೆ, ಡಾಕ್ಟರ್ ಬಂದು ನಮಗೆ ಇಂಜೆಕ್ಷನ್ ಕೊಡ್ತಾರೆ. ಅದು ಆಮೇಲೆ ಡಾಕ್ಟರ್ ಬಂದು ಎರಡನೇ ಭಾಗ. ಆಮೇಲೆ ನೀವೇ ಡಾಕ್ಟರ್ ಇರ್ತಾರೆ ಮನೆಯಲ್ಲಿ, ನೀವು ಸ್ವಚ್ಛವಾಗಿ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ. ಹಿತ್ತಲಲ್ಲಿ ಔಷಧಿ ಇರ್ತದೆ, ಗಿಡ ಇರ್ತದೆ, ಮರ ಇರ್ತದೆ, ಎಲ್ಲ ಉಪಯೋಗಿಸ್ಕೊ ಕಲ್ತ್ಕೊಳ್ಳಿ. ಜ್ವರ ಬಂದ ತಕ್ಷಣ ನೀವು ಹೋಗಿ ಅದು ಇರ್ಲಿ ಇಲ್ಲದೆ ಇರ್ಲಿ, ಸ್ವಲ್ಪ ಪಳಗಿ ಏನಿದೆಯಲ್ಲ ಅದನ್ನ ಜ್ವರ ಬಂದ.
ತೊಟ್ಟಿಯಲ್ಲಿ ಇದ್ದಿದ್ದು ಆ ಲಾರ್ವೆನ ಕಲೆಕ್ಟ್ ಮಾಡಿ ಇಲ್ಲಿ ಒಳಗಡೆ ಗಪ್ಪಿ ಗ್ಯಾಂಬೂಸಿಯ ಫಿಶ್ ಇದೆ. ಈ ಲಾರ್ವೆನ ತಿನ್ನತ್ತೆ ಈ ಸೊಳ್ಳೆ. ಅವಾಗ ಅದು ಅಡಲ್ಟ್ ಮಸ್ಕಿಟೋ ಆಗಿ ಬೆಳೆಯಲ್ಲ. ಆ ಅಡಲ್ಟ್ ಮಸ್ಕಿಟೋ ಆಗಿ ಬೆಳಿಲಿಲ್ಲ ಅಂತ ಅಂದ್ರೆ ಅದು ಬಂದು ಸೊಳ್ಳೆ ಬಂದು ನಮ್ನ ಕಚ್ಚಲ್ಲ, ಅವಾಗ ರೋಗ ಬರಲ್ಲ. ಈ ಫಿಶ್ ನ ಯೂಸ್ ಮಾಡೋದ್ರಿಂದ ಈ ಲಾರ್ವೆನ ತಿನ್ಕೊಂಡು ಅಡಲ್ಟ್ ಮಸ್ಕಿಟೋ ಆಗಿ ಬರೋದನ್ನ ತಡೆಯುತ್ತೆ,
ಫಿಶ್ ಎಷ್ಟು ಬಿಟ್ಟಿದ್ದೀರಾ?
ಹಾಗೆ ರೋಗನ.
ಫಿಶ್ ಎಷ್ಟಿದೆ ಒಳಗಡೆ?
ಅಂದ್ರೆ ಇದು ಕ್ಲೀನ್ ವಾಟರ್ ಅಲ್ಲೇ ಬೆಳಿಬೇಕು, ಅದಕ್ಕೆ ಇದೇ ಫುಡ್ಡು ಅದೆಲ್ಲ. ಅಂದ್ರೆ ಎಲ್ಲೆಲ್ಲೋ ಬೆಳೆಯಲ್ಲ ಇದನ್ನ. ಇವಾಗ ನಿಮ್ಗೆ ಬರೀ ವಾಟರ್ ಬಾಡೀಸ್ ಅಂತ ಬರೀ ಸಣ್ಣ ಸಣ್ಣ ಕೆರೆಗಳಿದ್ರೆ ಆತರ ಬಿಡ್ಬೋದು. ಬಟ್ ಯಾವ್ದು ಇಲ್ಲ ಸುತ್ತೂರಲ್ಲಿ ಅಂತ ಹೇಳ್ತಿದ್ದಾರೆ. ಇದ್ದಿದ್ರೆ ನಾವ್ ಈ ತಗೊಂಡೋಗಿ ಬೆಳೆಸ್ತಾ ಇದ್ವಿ. ಇಲ್ಲಿ ಒಂದ್ ಏಳೆಂಟು ಬಿಟ್ಟಿದ್ವಿ, ಇವಾಗ ಜಾಸ್ತಿ ಆಗಿದ್ ಮರಿ ಹಾಕಿರೋದು ಫಿಶ್ ಜಾಸ್ತಿ.
ಹ್ಞೂ ಹ್ಞೂ ಎಷ್ಟು ಆಗ್ಬೋದು ಈಗ ನೆಕ್ಸ್ಟ್?
ನೆಕ್ಸ್ಟ್ ಅಂದ್ರೆ ಸರ್ ನಾವ್ ನೀಟಾಗಿ ನೋಡ್ಕೋಬೇಕು. ಇವ್ ಎಲೆ ಎಲ್ಲ ಉದುರು ಬಿಟ್ಟಿದೆ ಅಲ್ಲ, ಆ ತರ ಎಲ್ಲ ಇರ್ಬಾರ್ದು. ನೀಟಾಗಿ ತುಂಬಾ ನೀಟಾಗಿ ನೋಡ್ಕೊಂಡು ಈ ತರ ಲಾರ್ವೆ ಪದೇ ಪದೇ ಊಟ ಚೆನ್ನಾಗ್ ಕೊಡ್ತಾ ಇದ್ರೆ ಅದು ಚೆನ್ನಾಗ್ ಬೆಳೆಯುತ್ತೆ.
ಸಂಖ್ಯೆ ಎಷ್ಟು ಆಗ್ಬೋದು?
ಜಾಸ್ತಿ ಮ್ಯಾಕ್ಸಿಮಮ್ ಆಗ್ಬೋದು ಸರ್ ಐವತ್ತು. ನೀಟಾಗೆಲ್ಲ ನೋಡ್ಕೊಂಡ್ರೆ, ಕಂಡೀಷನ್ ಎಲ್ಲ ನೀಟಾದ್ರೆ ಐವತ್ತು ಹಂಗೆ ಬೆಳ್ಕೊಂಡು ಹೋಗುತ್ತೆ. ಅದೇ ಎನ್ವೈರನ್ಮೆಂಟ್.
ಇದು ಎಲ್ಲ ಪಿ ಎಚ್ ಸಿಲೂ ಇರುತ್ತೆ ಮೇಡಮ್ ಈ ಥರ ವ್ಯವಸ್ಥೆ?
ಹೌದು, ಇದು ಇತ್- ಏನ್ ತೊಟ್ಟಿ ಇದೆ ಲಾರ್ವೆ ತೊಟ್ಟಿ ಎಲ್ಲಾ ಪಿ ಎಚ್ ಸಿ ಅಲ್ಲೂ ಮೇಂಟೈನ್ ಮಾಡ್ತಾ ಇದೀವಿ. ನಮ್ಮ ಗ್ರಾಮದಲ್ಲಿ ಯಾವ್ದಾದ್ರು ವಾಟರ್ ಬಾಡೀಸ್ ಇದ್ರೆ, ಅಂದ್ರೆ ಸಣ್ಣ ಸಣ್ಣ ಕೆರೆಗಳು ಆ ತರ ಎಲ್ಲ ಇದ್ದು ಅಲ್ಲಿ ಸೊಳ್ಳೆ ಬೆಳೀತಿದ್ರೆ, ಇವಾಗ ಸೊಳ್ಳೆ ಹೋಗಿ ಅಲ್ಲಿ ಮೊಟ್ಟೆ ಹಾಕುತ್ತೆ, ಅಲ್ಲಿಂದ ಲಾರ್ವೆ ಬೆಳೆಯುತ್ತಲ್ಲ. ಈ ಫಿಶ್ ನ ಅಲ್ಲಿ ಬಿಡೋದ್ರಿಂದ ಲಾರ್ವೆ ತಿನ್ಕೊಂಡು ಸೊಳ್ಳೆ ಆಗಿ ಉತ್ಪತ್ತಿಯನ್ನ ಕಡಿಮೆ ಮಾಡ್ಬೋದು. ಇದು ಒಂದ್ ಹೌದು, ಸೊಳ್ಳೆ ಬರೋದು ಅಡಲ್ಟ್ ಮಸ್ಕಿಟೋ ಆಗೋದನ್ನ ತಡಿಬೋದು.
ಸೊಳ್ಳೆ ಪ್ರಮಾಣ ಕಡಿಮೆ ಆಗುತ್ತೆ.
ಯಾರು ಜನ ಕೇಳಿದು ತೊಟ್ಟಿ ಕಟ್ಸ್ಕೊಂಡಿದ್ರೆ ಕೊಡ್ತೀರಾ?
ಕಟ್ಟ ಅಲ್ಲ, ತೊಟ್ಟಿಯಲ್ಲಿ ಪ್ರತಿ ಮನೆಗೆ ಬಿಡೋದ್ರಿಂದ ಯೂಸ್ ಆಗಲ್ಲ.
ಹ್ಞೂ.
ಅವರೇ ಜಸ್ಟ್ ಈ ಫಿಶ್ ಬಿಡೋ ಬದಲು ಕ್ಲೀನ್.
ಒಂದು ನಿಮಿಷ ರೀ ಮೇಡಮ್, ಈ ಕಡೆ ನೋಡ್ಬೇಕು ನೀವು. ಉಪಾಧ್ಯಕ್ಷ.
ಹ್ಞೂ.
ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ ಸರ್. ಹಾಂ, ಓಕೆ ಸರ್, ಹಾಕಿ. ಹಾಕಿ ಹಾಕಿ.
ಹಿಂದೆ ಇದು ಲಾರ್ವೆ. ಇಲ್ಲೇನ್ ನೋಡಿದ್ವಲ್ಲ, ಇಲ್ಲಿ ಕೆಳಗಡೆ ಇನ್ನೂ ಇದೆ ನೋಡಿ.
ಇಲ್ಲಿಂದ ಹೌದು.
ಇಲ್ಲಿ ಕೆಳಗಡೆ ಸಣ್ಣದಿದೆ ಅಲ್ಲ, ಇದೆಲ್ಲ ಲಾರ್ವೆ. ಈ ಲಾರ್ವೆ ಈ ತರ ಆ ಲಾರ್ವೆ ಆಗುತ್ತೆ. ಲಾರ್ವೆ ಹೋಗಿ ಪ್ಯೂಪ ಆಗುತ್ತೆ, ಪ್ಯೂಪ ಹೋಗಿ ದೊಡ್ಡ ಸೊಳ್ಳೆ ಆಗುತ್ತೆ. ಇವಾಗ ಇದನ್ನೇ ಈ ಸೊಳ್ಳೆ ಇದು ಮೀನ್ಗಳು ತಿನ್ಬಿಟ್ರೆ ಈ ಸೊಳ್ಳೆ ಆಗಲ್ಲ. ಅವಾಗ ನಮ್ ಸೊಳ್ಳೆ ಬಂದ್ ಕಚ್ಚಲ್ಲ.
ನೋಡಿ ಇಲ್ಲಿ ಮೀನಿದೆ,
ಇಲ್ಲೇ ಇದೆ ನೋಡಿ, ಇದು ಮೊಟ್ಟೆಯಿಂದ ಲಾರ್ವೆ, ಲಾರ್ವೆಯಿಂದ ಪ್ಯೂಪ, ಪ್ಯೂಪದಿಂದ ಇದು ದೊಡ್ಡ ಸೊಳ್ಳೆ ಎಲ್ಲ ಇದೆ. ಇಲ್ಲಿ ಇಲ್ಲೂ ಫಿಶ್ ತಿನ್ನುತ್ತೆ ಈ ಫಿಶ್.
ಹಾಂ ಮೇಡಮ್, ಈಗ ಅದೇನು ಹೇಳಿ ಮೇಡಮ್? ಅಲ್ಲ, ಅದೇ.